ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಓಕೆನಾ? ಬನ್ನಿ ವೀಡಿಯೋಸ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಒಂದು ಗೃಹಲಕ್ಷ್ಮಿ ಬಗ್ಗೆ ನಾನು ಮಾತಾಡೋಕ್ಕೆ ಬಂದಿದ್ದೇನೆ. ಯಾವುದೇ ಇನ್ಫಾರ್ಮೇಷನ್ ನಾನು ತಿಳಿಸ್ತಾ ಇಲ್ಲ ಇವತ್ತು. ಇವತ್ತಿನ ವಿಡಿಯೋ ಮಾತ್ರ ಸ್ಕಿಪ್ ಮಾಡಿ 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 ನೋಡಬೇಡಿ, ಯಾಕಂದರೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಇದೆ. ನೀವು ಯಾರ ಪರ ಅನ್ನೋದನ್ನು ನನಗೆ ಹೇಳಿ ತಿಳಿಸಿ, ಯಾಕಂದರೆ ನಾನಂತೂ ನಿಮ್ಮೆಲ್ಲರ ಪರ, ಎಲ್ಲ ಹೆಣ್ಮಕ್ಳ ಪರನೇ ನಾನಿವತ್ತು ಮಾತಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಗಿನ ಮುಂಚೆ ಇವತ್ತು ಗೃಹಲಕ್ಷ್ಮಿ ಅನ್ನಭಾಗ್ಯ 5 ಗ್ಯಾರಂಟಿಗಳ ಬಗ್ಗೆನೇ ಅಂತಾನೆ ಅಂದ್ಕೊಳ್ಳಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಕಾಂಗ್ರೆಸ್ ಸರ್ಕಾರ, ಓಕೆನಾ? ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾ ಇದ್ದಾರೆ ಏನಿಲ್ಲ ಫುಲ್ಲು ಡೀಟೇಲಾಗಿ ತಿಳಿಸ್ತೀನಿ. ಬನ್ನಿ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ ನಿಮಗೆ ನೆನಪು ಹೋಗ್ತಾ ಇರುತ್ತೆ. So please I humble request, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಯಾರ್ಯಾರು ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I heartly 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 request, ನಂದು ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಫುಲ್ ವೀಡಿಯೋನ ನೋಡಿ, ಓಕೆನಾ? ಹಂಬಲ್ ರಿಕ್ವೆಸ್ಟ್ ಅಂತಲೇ ಮಾಡ್ತಾ ಇದ್ದೀನಿ, ಓಕೆನಾ? ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲನೂ heartly thank you so much, ಓಕೆನಾ? ಮನಸ್ಸಿಂದ thank you so much. ಯಾಕಂದರೆ ನೀವಿಲ್ಲ ಅಂದರೆ ನಂದು ಇಷ್ಟು ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಗ್ತಾ ಇರಲಿಲ್ಲ. ಬಟ್ ಅನ್ಫಾರ್ಚುನೇಟ್ಲಿ ನಂದು ಏನಕ್ಕೆ ರಿಜೆಕ್ಟ್ ಆಗಿದೆ, ವಾಚ್ ಟೈಮ್ ಕಂಪ್ಲೀಟ್ ಆಗಿನೂ. ಬಟ್ ಅದನ್ನು ನೋಡೋಣ. ಕಷ್ಟ ಯಾರು ಎಕ್ಸೆಪ್ಟ್ ಮಾಡ್ತಾರೋ ಅವ್ರಿಗೆ ದೇವ್ರೂ ಕಷ್ಟ ಕೊಡ್ತಾರಂತೆ. ಸೊ ಇದನ್ನು ಒಂದು ಟೆಸ್ಟ್ ಅಂದ್ಕೊಂಡು ಅದನ್ನು ಒಂದು ಎಕ್ಸೆಪ್ಟ್ ಮಾಡಿ ಮುಂದೆ ನಡೀತಾ ಇದ್ದೀನಿ ನಾನು, ಓಕೆನಾ? ನನಗೆ ಎಲ್ಲೂ ಅವತ್ತು ಒಂಚೂರು ಬೇಜಾರಾಯಿತು ಹೊರತು ಮತ್ತೆ ನೆಕ್ಸ್ಟ್ ಡೇಯಿಂದ ನಂದು ಹೇಗೆ ರೊಟೀನ್ ಇರುತ್ತೋ ನಾನು ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ರೇಷನ್ ಕಾರ್ಡ್ ಆಗಲಿ ಅಥವಾ ಯಾವುದೇ ಹೊಸ ಹೊಸ ಸ್ಕೀಮ್ಗಳಾಗಲಿ ಬಿಟ್ಟರೆ, ವೋಟರ್ ID ಆಗಲಿ, ಯಾವುದೇ ಹೊಸ ಸ್ಕೀಮ್ಗಳು ಬಿಟ್ಟರೆ ನಾನು ನಿಮಗೆ ತಿಳಿಸ್ತೀನಿ. ಮತ್ತು ರೇಷನ್ ಕಾರ್ಡ್ ಬಗ್ಗೆ ಹೊಸ ಅಪ್ಡೇಟ್ ಏನಪ್ಪ ಅಂತಂದರೆ, ಕರೆಕ್ಷನ್ ತಿದ್ದುಪಡಿ ಏನಪ್ಪ ಅಂತಂದರೆ, ಬೆಂಗಳೂರು ಒನ್ನು, ಗ್ರಾಮ ಒನ್ನು ಮತ್ತು ಕರ್ನಾಟಕ ಒನ್ ಈ ಥರ ಎಲ್ಲ ಬಿಟ್ಬಿಟ್ಟಿದ್ದಾರೆ ಆಲ್ರೆಡಿ. ಡೈಲಿ ಬಿಡ್ತಾರಂತೆ ಇವಾಗ. ಸೊ ಹೋಗಿ ನೀವೇನು ಮಾಡ್ಕೊಳ್ಳಿ ಅಂತಂದರೆ, ಯಾರ್ಯಾರ್ದು ತಿದ್ದುಪಡಿ ಇದೆ, ಯಾರ್ಯಾರ್ದು ಇವಾಗ ಇನ್ ಕೇಸ್ ಫುಲ್ ಫ್ಯಾಮಿಲಿ ಇರ್ತಾರೆ, ಅತ್ತೆ ಇರಲ್ಲ, ಸೊ ಅಂಥವ್ರು ಇವಾಗ ಸೊಸೆದು ಹೆಡ್ ಆಫ್ the family ಮಾಡಬೇಕು, ಅಡ್ರೆಸ್ ಚೇಂಜ್ ಮಾಡಬೇಕು, ಮಕ್ಕಳದ ಹೆಸರು ಆ್ಯಡ್ ಮಾಡಬೇಕು, ಇಲ್ಲ ಯಾರ್ಯಾರು ತೀರ್ಕೊಂಡಿರ್ತಾರೆ ಅವ್ರ ಹೆಸರು ತೆಗಿಬೇಕು ಅಂತಂದರೆ ಇವಾಗ ಎಲ್ಲ ಗ್ರಾಮವನ್ನು ಮತ್ತು ಕರ್ನಾಟಕವನ್ನು ಮತ್ತು ಬ್ಯಾಂಗ್ಳೂರ್ ಒನ್ನಲ್ಲಿ ಈ ಥರ ಎಲ್ಲ ಬಿಟ್ಬಿಟ್ಟಿದ್ದಾರೆ. ನೀವು ಹೋಗಿ ಅಪ್ಲೈ ಮಾಡ್ಕೋಬೋದು. ಯಾವಾಗಲೂ 10 ಗಂಟೆಯಿಂದ 5 ಗಂಟೆವರೆಗೂ ಇರುತ್ತೆ. ಸೊ ನೀವು ಹೋಗಿ ಯಾವಾಗಲೂ ಅಪ್ಲೈ ಮಾಡ್ಕೋಬೋದು. ಇವಾಗ ಫ್ರೀಯಾಗಿ ಬಿಟ್ಬಿಟ್ಟಿದ್ದಾರೆ, ನೀವು ಹೋಗಿ ಅಪ್ಲೈ ಮಾಡ್ಕೊಳ್ಳಿ, ಓಕೆನಾ? ಇದು ಒಂದು ಬೆಸ್ಟ್ ನ್ಯೂಸ್ ಅಂತಲೇ ಅನ್ಕೋತೀನಿ. ಬನ್ನಿ ಇವಾಗ ಗೃಹಲಕ್ಷ್ಮಿ ಕಡೆ ಬರೋಣ. ಗೃಹಲಕ್ಷ್ಮಿ ಏನೇನೋ ಆಗ್ತಾಯಿದೆ, ಯಾರ್ಯಾರಿಗೋ ಏನೇನೋ ಆಗ್ತಾಯಿದೆ, ಒಟ್ಟಿನಲ್ಲಿ ಗೊತ್ತೇ ಇಲ್ಲ. ಹೇಳಬೇಕು ಅಂದರೆ ಒಂದು ಸ್ವಲ್ಪ ಜನಕ್ಕೆ ಗೃಹಲಕ್ಷ್ಮಿ ಅಮೌಂಟು ಬಂತು ಗೊತ್ತಾ ನಿಮಗೆ, 11ನೇ ಕಂತಿನವರೆಗೂ ಬಂತು. ಇವ್ರು ಹಾಕಬೇಕಿದ್ರೆ ಎಲ್ರಿಗೂ ಹಾಕಬೇಕಿತ್ತು ಅಲ್ವಾ? ಇವಾಗ ಏನಂತಂದರೆ ಬೇರೆ ದುಡ್ಡನ್ನ ಇವ್ರು ಯೂಸ್ ಮಾಡ್ತಾ ಇದ್ದಾರೆ ಅಂತಂದರೆ, ಬೇರೆ ದುಡ್ಡು ಅಂತಂದರೆ SC ST ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳದ ಸ್ಕೀಮ್ಸ್ದು ದುಡ್ಡೇನಿರುತ್ತೆ ಆ ದುಡ್ಡನ್ನ ಇವ್ರು ಯೂಸ್ ಮಾಡ್ತಾ ಇದ್ದಾರೆ. ಆ ದುಡ್ಡನ್ನ ನಾವು ಅದಕ್ಕೆ ಅಂತ ಇಟ್ಟಿರೋ ದುಡ್ಡನ್ನ ಇವರು ಯೂಸ್ ಮಾಡ್ತಾ ಇದ್ದಾರೆ ಅಂತ ಬರ್ತಾ ಇದೆ. ಇವಾಗ ಗೃಹಲಕ್ಷ್ಮಿಗೋಸ್ಕರ ಆಗಲಿ, 5 ಗ್ಯಾರಂಟಿಗಳಾಗಲಿ ಇದಕ್ಕೆಲ್ಲ ಯೂಸ್ ಮಾಡ್ಕೊತಾ ಇದ್ದಾರೆ. ಸೊ ಏನು ಗೊತ್ತಾ, ಇವ್ರಿಗೆ 2 ಕೋಟಿ ಮೇಲೆ ಚಿಲ್ಲರೆ ಬೇಕು ತಿಂಗಳಿಗೆ, 200 ಕೋಟಿ, 2 ಕೋಟಿ ಅಂತ ಇದ್ದೀನಿ, 200 ಕೋಟಿ ಮೇಲೆ ಜಾಸ್ತಿ ಬೇಕು ಇವ್ರಿಗೆ ಅಮೌಂಟ್ ಬಂದುಬಿಟ್ಟು. ಸೊ ಇವರು ಎಲ್ಲ ದುಡ್ಡು ಅಂದರೆ ಬೇರೆ ಬೇರೆ ಪಕ್ಷದ್ದು ಇದೇ ಈ ಗೌರ್ಮೆಂಟ್ ಸವಲತ್ತಿ ಅಂತ ಇದೇ ದುಡ್ಡು ಇಟ್ಟಿರ್ತಾರಲ್ವ, ಅದನ್ನೆಲ್ಲ ಯೂಸ್ ಮಾಡ್ತಾ ಇದ್ದಾರೆ ಅಂತ ಇವಾಗ ವಿಪಕ್ಷದವರು ಏನು ಮಾಡ್ತಾ ಇದ್ದಾರೆ, ಇವ್ರ ಮೇಲೆ ದೂರು ಮಾಡ್ತಾ ಇದ್ದಾರೆ, ನೀವು ಗ್ಯಾರಂಟಿಗಳನ್ನ ಬಂದ್ ಮಾಡಿ ಅಂತ ಇದ್ದಾರೆ. ಆವಾಗ ಸಿದ್ದರಾಮಯ್ಯ ಅವರು ಹಿಂದೆ ಏನು ಮಾಡಿದರು, ನಮಗೆ ಅಂಥ ಗತಿ ಇನ್ನೂ ಬಂದಿಲ್ಲ, ನಮಗೆ ಇನ್ನೂ ದುಡ್ಡು ಖಾಲಿ ಆಗುವಷ್ಟು, ನಮ್ಮ ಸರ್ಕಾರಕ್ಕೆ ದುಡ್ಡು ಖಾಲಿ ಆಗುವಷ್ಟು ಗತಿ ಇನ್ನೂ ನಮಗೆ ಬಂದಿಲ್ಲ ಅಂತ ಟ್ವೀಟ್ ಮಾಡಿದರು ಅಲ್ವಾ ಸಿದ್ದರಾಮಯ್ಯ ಅವರು. ಬಟ್ ಇವಾಗ ಯಾಕೆ ಬೇರೆಯವ್ರದ್ದು ದುಡ್ಡು ನೀವು ಯೂಸ್ ಮಾಡ್ಕೊತಾ ಇದ್ದೀರಾ? ಇವಾಗ ಶಕ್ತಿ ಅದು ನನ್ನಂತೂ ಯೂಸೇ ಇಲ್ಲ ಅನಿಸ್ತಾ ಇದೆ. ಅದು ಕ್ಲೋಸ್ ಮಾಡಿದರೆ ಅದು ಒಂದು ದುಡ್ಡು ಉಳಿಯುತ್ತಾ ಅದು ಕ್ಲೋಸ್ ಮಾಡಿದರೆ? ಆಮೇಲೆ ಕರೆಂಟ್ ಬಿಲ್ ಅಂತೂ ಇವಾಗ ನೆಕ್ಸ್ಟ್ ಮಂತಿಂದ ಬರುತ್ತಂತೆ, ಬಿಲ್ನವರೇ ಹೇಳ್ಬಿಟ್ಟು ಹೋಗಿದ್ದಾರೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನೆಕ್ಸ್ಟ್ ಮಂತು ನಿಮಗೆ ಬಿಲ್ ನೆಕ್ಸ್ಟ್ ಮಂತಿಂದ ಬರುತ್ತೆ, ಇದು ಒಂದು ತಿಂಗಳೇನೋ ಕಮ್ಮಿ ಬಂದರೆ ಬರ್ಬೋದು ಅಂತ ಹೇಳಿದ್ದಾರೆ ಅಷ್ಟೇ. ಸೊ ನೆಕ್ಸ್ಟ್ ಮಂತಿಂದ ಕರೆಂಟ್ ಬಿಲ್ಲು ಬರುತ್ತೆ, ಅದೂ ಸ್ಟಾಪ್ ಆಗಿದ್ದ ಥರನೇ ಇದೆ. ಯಾಕಂದರೆ ಎಲ್ಲ ಗ್ಯಾರಂಟಿಗಳನ್ನು ಕ್ಲೋಸ್ ಮಾಡ್ತಾನೆ ಇದ್ದಾರೆ ಹೇಳಬೇಕು ಅಂತಂದರೆ, ಓಕೆನಾ? ಮತ್ತು ಗೃಹಲಕ್ಷ್ಮಿ ಇವರು ಕೊಡಲ್ಲ ಅಂತಂದರೆ ಎಲ್ಲಾನು ಜಾಸ್ತಿ ಮಾಡಿದ್ದಾರೆ. ಇವಾಗ ಕಾಂಗ್ರೆಸ್ ಸರ್ಕಾರದವರು ಇವಾಗ ಆ್ಯಕ್ಚುಲಿ ಹೇಳಬೇಕು ಅಂದರೆ ಹಾಲಿಗೆ ಜಾಸ್ತಿ ಮಾಡಿದ್ರು, ತರಕಾರಿಗೆ ಜಾಸ್ತಿ ಮಾಡಿದ್ರು, ಪ್ರತಿಯೊಂದನ್ನು ಜಾಸ್ತಿ ಮಾಡಿ ಇವರು 2-2 ಸಾವಿರ ಕೊಡಬೇಕು ತಾನೇ ಅಂತಂದರೆ ಈ ದುಡ್ಡೆಲ್ಲ ಎಲ್ಲಿ ಹೋಗ್ತಾ ಇದೆ? ಇದೆಲ್ಲ ಜಾಸ್ತಿ ಮಾಡಿದ್ದಾರೆ ಅಂತಂದರೆ ಈ ದುಡ್ಡನ್ನ ನಮ್ಮ ದುಡ್ಡನ್ನ ನಮಗಾದ್ರೂ ಕೊಡಬೇಕು ತಾನೇ. ಮತ್ತು ಬೇರೆಯವ್ರ ದುಡ್ಡು ಬೇರೆ ಸ್ಕೀಮ್ಸ್ಗೆ ಅಂತ ಇಟ್ಟಿರೋ ದುಡ್ಡು ಇವರು ತೊಗೊತಾ ಇದ್ದಾರೆ ಅಂತಂದರೆ ಈ ದುಡ್ಡೆಲ್ಲ ಎಲ್ಲಿ ಹೋಗ್ತಾ ಇದೆ ಅಂತ ಇನ್ನೂ ಯಾರಿಗೂ ಕ್ವಶನ್ ಯಾರು ಮಾಡೇ ಇಲ್ಲ ಇನ್ನೂವರೆಗೂ. ಹೇಳಬೇಕು ಅಂತಂದರೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಗಂಡಸರೆಲ್ಲ ಇದು ಮಾಡ್ತಾ ಇದ್ದಾರೆ ನೋಡಿ, ಇವಾಗ ಎಣ್ಣೆ ರೇಟ್ ಜಾಸ್ತಿ ಮಾಡಿ ಹೆಂಗಸರಿಗೆ 2-2 ಸಾವಿರ ಕೊಡ್ತಾ ಇದ್ದಾರೆ ಅಂತ, ಎಣ್ಣೆ ರೇಟ್ ಜಾಸ್ತಿ ಮಾಡಿದಾರಲ್ವಾ, ಸೊ ಆ ದುಡ್ಡು ಎಲ್ಲಿ ಹೋಗ್ತಾ ಇದೆ ಅಂತ ಯಾರು ಯಾಕೆ ಕ್ವಶನ್ ಮಾಡಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ? ಎಲ್ಲನೂ ಸ್ಟಾಪ್ ಮಾಡಿ ಇವಾಗ SC STಗೆ ಮಾತ್ರ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇವಾಗ 2-2 ಸಾವಿರ ಬರೀ SC STಗೆ ಮಾತ್ರ ಕೊಡ್ತೀವಿ ಅಂತಂದರೆ ಯಾಕೆ ನಾವು ಅಂದರೆ ನಮ್ಮ ಜನಗಳು ಬೇರೆ ಜನಗಳೆಲ್ಲ ವೋಟ್ ಹಾಕಿಲ್ವಾ? ಎಲ್ಲ ಹೆಣ್ಮಕ್ಳು ಏನಂದರೆ ಒಂದು ಸ್ಟ್ರೈಕಿಗೆ ನಿಂತರೆ ಸಿದ್ದರಾಮಯ್ಯ ಅಷ್ಟೇ ಮುಗೀತು. ಸೊ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ, ನಾನು ಇಲ್ಲ ಅಂತ ಇಲ್ಲ. ಇವಾಗ ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಅಂತ ಎಲ್ಲರೂ ಕ್ವಶನ್ ಆಗಿರುತ್ತೆ. ಎಲ್ಲರೂ ಅಷ್ಟೇ ಒಂದು ಸ್ಟ್ರೈಕಿಗೆ ನಿಂತ್ಕೊಂಡ್ರೆ ಈ ಇದಾಗುತ್ತೆ. ಹೇಳಬೇಕು ಅಂದರೆ ಕೊಟ್ಟರೆ ಎಲ್ರಿಗೂ ಕೊಡಬೇಕು, ಇಲ್ಲ ಸ್ಟಾಪ್ ಮಾಡಬೇಕು, ಇಲ್ಲ ಒಂದು ಮಿಕ್ಕಿದ 5 ಗ್ಯಾರಂಟಿಗಳನ್ನ ಕ್ಲೋಸ್ ಮಾಡಿ. ಹೇಳಬೇಕು ಅಂತಂದರೆ ಯುವ ನಿಧಿ ಒಬ್ರಿಗೂ ಬಂದೇ ಇಲ್ಲ ಇನ್ನೂವರೆಗೂ. ಜಸ್ಟ್ ಅಪ್ಲೈ ಮಾಡಿದ್ದಾರೆ ಅಷ್ಟೇ, ಬಟ್ ಇನ್ನೂವರೆಗೂ ಯಾರಿಗೂ ಯುವ ನಿಧಿ ಅಮೌಂಟು ಬಂದೇ ಇಲ್ಲ. ಅದು ಒಂದು ಲೆಕ್ಕಕ್ಕೆ ಎಲ್ಲ ಹೇಳಬೇಕು ಅಂತಂದರೆ. ಅನ್ನಭಾಗ್ಯ ಹಣನೂ ಕಳೆದ 3 ತಿಂಗಳಿಂದ ಯಾರಿಗೂ ಬಂದಿಲ್ಲ ಇನ್ನು. ಒಬ್ಬೊಬ್ರಿಗೆ ಬಂದಿದೆ, ಒಬ್ಬೊಬ್ರಿಗೆ ಬಂದಿಲ್ಲ. ಅದು ಹೇಳಬೇಕು ಅಂತಂದರೆ ಅದು ಸ್ಟಾಪ್ ಆದಂಗೆ ಲೆಕ್ಕ. ಕರೆಂಟ್ ಬಿಲ್ಲುನು ಇವರು ಏನು ಮಾಡಿದ್ದಾರೆ ಅಂತಂದರೆ ಈ ನೆಕ್ಸ್ಟ್ ಮಂತಿಂದ ಬರುತ್ತಂತೆ. ಅಂದರೆ ಏನು ಗೃಹ ಜ್ಯೋತಿ ಅದನ್ನು ನೆಕ್ಸ್ಟ್ ಮಂತಿಂದ ಬರುತ್ತಂತೆ. ಇನ್ನೇನು 2000 ಮಾತ್ರ ಅಲ್ವಾ? 2000 ಇವರೆಲ್ಲ ಬೆಲೆನೂ ಜಾಸ್ತಿ ಮಾಡಿದಾರಲ್ವಾ? ಇವಾಗ ಗೃಹಲಕ್ಷ್ಮಿ ಅಮೌಂಟ್ ಆದರೂ ಒಂದು ಕೊಡಬೇಕಲ್ವಾ? ಒಂದು ಪ್ಯಾಕೆಟ್ ಹಾಲಿಗೆ 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಅಂತಂದರೆ 26 ಇದ್ದಿದ್ದು 28 ರೂಪಾಯಿ ಮಾಡಿದ್ದಾರೆ. ಬೇರೆ ಕಡೆ ಎಲ್ಲ 30 ರೂಪಾಯಿ ತೊಗೊತಾರೆ ಅವ್ರು ಎಕ್ಸ್ಟ್ರಾ, ಮತ್ತು ಇವ್ರು ಬೇರೆ, ಮತ್ತು ಬೇರೆ ಸೆಂಟ್ರಲ್ಲಿ ಇರ್ತಾರಲ್ವ, ಅವ್ರು ಬೇರೆ 2 ರೂಪಾಯಿ ಎಕ್ಸ್ಟ್ರಾ ತೊಗೊತಾರೆ. ಅಂದರೆ ಒಂದು ಪ್ಯಾಕೆಟ್ಗೆ 30 ರೂಪಾಯಿ. ಇವರೆಲ್ಲ ಎಲ್ಲಿ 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 ಇದು ಮಾಡ್ತಾ ಇದ್ದಾರೆ? ಇವರೆಲ್ಲ ಜಾಸ್ತಿ ಮಾಡಿದಾರಲ್ವ, ಆ ದುಡ್ಡು ಎಲ್ಲಿ ಹೋಯಿತು ಅಂತ ಯಾರಿಗೆ ಗೊತ್ತೇ ಇಲ್ಲ. ಇನ್ನು ಎಲ್ಲಿ ಹೋಗ್ತಾ ಇದೆ ಅಂತಲೇ ಗೊತ್ತಿಲ್ಲ. ಹೇಳಬೇಕು ಅಂತಂದರೆ ಒಂದು ದಿನಕ್ಕೆ 1 ಲೀಟ್ರ್ ಹಾಲು ತೊಗೊತಾರೆ ಒಬ್ಬೊಬ್ಬರು, 1 ಲೀಟ್ರ್ ತೊಗೊತಾರೆ ಒಬ್ಬೊಬ್ರು, 2 ಲೀಟ್ರ್ ತೊಗೊತಾರೆ. ಎಷ್ಟು ಅದೇ ಕೋಟಿ ಕೋಟಿ ಬರ್ತಾ ಇರುತ್ತೆ. ಅದೇ ಎಲ್ಲ ದುಡ್ಡು ಎಲ್ಲಿ ಹೋಯ್ತು ಅಂತ ಯಾರು ಕೇಳೋರೆಲ್ಲ. ಹೇಳಬೇಕು ಅಂತಂದರೆ ಜಸ್ಟ್ ನಮಗೆ 2000, 2000, 2000, 2000 ನಮ್ಮ ಹಕ್ಕು, ನಮ್ಮ ದುಡ್ಡೇ ನಮಗೆ ಕೊಡೋಕ್ಕೆ ಇವರಿಗೇನು ಅಂತ ನಾನು ಕ್ವಶನ್ ಮಾಡ್ತೀನಿ ನಿಮ್ಮೆಲ್ಲರ ಪರವಾಗಿ. ನಾನು ನಿಜ ನಿಮಗೆ ನನ್ನ ಮಾತುಗಳು ಚೆನ್ನಾಗಿ ಅನ್ಸಿದ್ದಿದ್ರೆ ನಿಜ ಕಮೆಂಟ್ ಮಾಡಿ. ಯಾಕಂದರೆ ಕೊಟ್ಟರೆ ಎಲ್ರಿಗೂ ಕೊಡಲಿ, ಇಲ್ಲಾಂದರೆ ಎಲ್ಲ ಬೆಲೆ ಕಮ್ಮಿ ಮಾಡಿ, ಮತ್ತು ನಮಗೆ ಯಾವ್ದು 2000ನೂ ಬೇಡ, ಯಾವ ಗ್ಯಾರಂಟಿನೂ ಬೇಡ, ಎಲ್ಲ ಕಮ್ಮಿ ಬೆಲೆ ಮಾಡಿ. ಯಾಕಂದರೆ ನಾವು ಓಟ್ ಹಾಕಿದ್ದಕ್ಕೆ ಒಂದು ಬೆಲೆ ಇರಬೇಕಲ್ವಾ? ಕಾಂಗ್ರೆಸ್ ಸರ್ಕಾರಕ್ಕೆ ಆಗಲಿ ಮತ್ತು BJP ಸರ್ಕಾರಕ್ಕೆ ಆಗಲಿ ಒಂದು ಬೆಲೆ. ಇದು ಹೇಗಾಗಿದೆ ಅಂತಂದರೆ ಒಂದು ಆಟ ಆಡ್ದಂಗೆ ಆಗಿದೆ. ಒಂದು ಹೇಳಬೇಕು ಅಂದರೆ ನಿಜ ಆಟ ಆಗಿದೆ. ನೀನು ಕಾಂಗ್ರೆಸ್ ಸರ್ಕಾರ ಬರ್ತಾ ಇತ್ತು ಅಂದರೆ, ಇವಾಗ ನೆಕ್ಸ್ಟ್ ಕಾಂಗ್ರೆಸ್ ಸರ್ಕಾರ ಬಂದಿತ್ತು ಅಂತಂದರೆ ಇವ್ರು 10-10 ಸಾವಿರ ಕೊಡೋರಿದ್ರು. ಎಲ್ಲಿಂದ ಕೊಡ್ತಾಯಿದ್ರು ಅಂತಾನೆ ಅರ್ಥ ಆಗ್ತಾ ಇಲ್ಲ ನನಗೆ ನಿಜ. ನಾನು ಯೋಚನೆ ಮಾಡ್ತಾ ಇರ್ತೀನಿ, ಇವರು 2-2 ಸಾವಿರ ಕೊಡೋಕ್ಕೆ ಇಷ್ಟೊಂದು ಅಳ್ತಾರಲ್ಲ, ಇನ್ನು 10-10 ಸಾವಿರ ಎಲ್ಲಿಂದ ಕೊಡ್ತಾಯಿದ್ರು? ಇನ್ನು ಒಂದು ಪ್ಯಾಕೆಟ್ಗೆ 50 ರೂಪಾಯಿ, ಅರ್ಧ ಲೀಟ್ರ್ ಹಾಲಿಗೆ 50 ರೂಪಾಯಿನೇ ಮಾಡ್ತಿದ್ರು ಏನೋ ಗೊತ್ತಿಲ್ಲ, ಹಂಗೆ ಅನ್ನಿಸ್ತಾ ಇದೆ. ನಿಜ ಬೇಜಾರಾಗ್ತಾ ಇದೆ. ಮೊನ್ನೆಯಿಂದ ಅಂತೂ ನನಗೆ ಅಷ್ಟೊಂದು ಬೇಜಾರಾಗ್ತಾ ಇದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಸ್ವತಃ ಹೇಳಿದ್ದಾರೆ, ಇದು SC ST ದುಡ್ಡು ಬಳಕೆ ಮಾಡಿದ್ರು ಅದನ್ನು ಗೃಹಲಕ್ಷ್ಮಿಗೆ ತಾನೇ ನಾವು ಯೂಸ್ ಮಾಡ್ತಾ ಇರೋದು, ನಾವು ಹೆಣ್ಮಕ್ಳಿಗೆ ತಾನೇ ಯೂಸ್ ಮಾಡ್ತಾ ಇರೋದು ಅಂತ ಖುಲ್ಲಂ ಖುಲ್ಲ ಹೇಳ್ತಾ ಇದ್ದಾರೆ. ಅವ್ರಿಗೆ ಎಷ್ಟು ಭಯನೇ ಇಲ್ಲ, ಏನೂ ಇಲ್ಲ. ಹೇಳಬೇಕು ಅಂತಂದರೆ ಬೇರೆ ದುಡ್ಡು ಬೇರೆದಕ್ಕೆ ಇರಬೇಕು. ಅದು ಯೂಸ್ ಮಾಡಿದರೆ ಅದು ಒಂದು ಇಲ್ಲಿಗಲ್ ಅಂತ ಅನಿಸುತ್ತೆ. ಆಮೇಲೆ ಏನೋ ಅವ್ರದ್ದು ಇದು ನಮಗೆ ಯಾಕೆ ಅಂತ ಅನಿಸುತ್ತೆ ಅಲ್ವಾ? ಸೊ ಹಾಗಾಗಿ ನಿಮ್ಮ ಅನಿಸಿಕೆ ಏನು ಅಂತ ನನಗೆ ತಿಳಿಸಿ. ನಿಮ್ಮ ಪರವಾಗಿ ನಾನು, ಓಕೆನಾ, ನಿಮ್ಮ ಪರವಾಗಿನೇ ನಾನು ಮಾತಾಡ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ, ಓಕೆನಾ? ಈ ವಿಡಿಯೋ ಚೆನ್ನಾಗಿ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. I know you ಯಾರು ನೀವು ಯಾರೂ ಡಿಸ್ಲೈಕ್ ಮಾಡಲ್ಲ ಅಂತ ನನಗೆ ಗೊತ್ತು. ಇನ್ನೂವರೆಗೂ ಒಂದು ಡಿಸ್ಲೈಕ್ ಬಂದಿಲ್ಲ. So thank you, thank you so much. ಈ ವಿಡಿಯೋ ಪ್ಲೀಸ್ ಈ ವಿಡಿಯೋ ಮೂಲಕ ಅಂತೂ ನನಗೆ ಕಮೆಂಟ್ ಮಾಡಿ ತಿಳಿಸಲೇಬೇಕು. ಎಷ್ಟು ಜನಕ್ಕೆ 11ನೇ ಕಂತು ಅಮೌಂಟು ಬಂದಿದೆ, ಮತ್ತು ಸೆಂಟ್ರಲ್ಲಿ 2-2 ಸಾವಿರ ಎಕ್ಸ್ಟ್ರಾನು ಹಾಕಿದ್ದಾರೆ. ಬೇರೆಯವ್ರಿಗೆ ಅನ್ಯಾಯ ಆದರೆ ಎಷ್ಟು ಹೊಟ್ಟೆ ಉರಿಯುತ್ತೆ ಗೊತ್ತಾ? ಇವಾಗ ಸ್ವಲ್ಪ ಜನಕ್ಕೆ 11ನೇ ಕಂತಿನ ಅಮೌಂಟ್ ಹಾಕಿ ಒಂದು ಸ್ವಲ್ಪ ಜನಕ್ಕೆ ಹಾಕೇ ಇಲ್ಲ ಇನ್ನು. ಸೊ ಜನಗಳಿಗೆ ಹೊಟ್ಟೆ ಉರಿಯುತ್ತೆ ಅಲ್ವಾ? ಅದೇ ಹೇಳಿ ನೀವು. ಒಬ್ರಿಗೆ ಹೀಗೆ ಮಾಡ್ತೀವಿ, ಒಬ್ರಿಗೆ ಹೀಗೆ ಮಾಡ್ತೀವಿ ಅಂತಂದರೆ ಮಿಕ್ಕಿದ್ದು ಕಾಂಗ್ರೆಸ್ಗೆ ಯಾರ್ಯಾರು ಹಾಕಿದ್ದಾರೆ ಅವರು BJPಗೆ ಹಾಕಬೇಕಿತ್ತು, ಹಂಗೆ ಅನಿಸ್ತಾ ಇದೆ. ನಾನು ಮುಂಚೆ ಕಾಂಗ್ರೆಸ್ಗೆ ಹಾಕಬೇಕಿತ್ತು ಅಂತ ನಾನು ಎಷ್ಟೋ ವೀಡಿಯೋದಲ್ಲಿ ಹೇಳಿದ್ದೀನಿ. ಯಾಕಂದರೆ ಹೆಣ್ಮಕ್ಳಿಗೆ ಹೆಲ್ಪ್ ಆಗಲಿ, ಬಡವ್ರಿಗೆ ಹೆಲ್ಪ್ ಆಗಲಿ ಅಂತ ನಾನು ಹೇಳಿದ್ದಿದ್ರೆ ನಿಜ ಯಾರು BJPಗೆ ಹಾಕಿದ್ದಾರೆ ಅವ್ರಿಗೆ ನೀವು BJPಗೆ ಹಾಕಿ ಒಳ್ಳೇದು ಮಾಡಿದ್ದೀರಾ ಅಂತ ನಾನು ಹೇಳ್ತಾ ಇದ್ದೀನಿ, ಓಕೆನಾ? ಓಕೆ, ಬಾಯ್ ಬಾಯ್. ಮತ್ತೆ ಮುಂದಿನ ವೀಡಿಯೋ, ಮತ್ತೆ ಹೊಸ ವೀಡಿಯೋ, ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.